ಮಾನ್ಯ ಮುಖ್ಯಮಂತ್ರಿ Siddaramaiah ಹೇಳ್ಬೇಕು. ಅಲ್ಲಿವರೆಗೂ ನಮ್ಗೆ ಮಾಹಿತಿ ಇರೋದಿಲ್ಲ. ಬಟ್ ಒಂದು ರೀಶಫಲ್ ಆಗುತ್ತೆ ಅಂತ ಒಂದು ಮಾಹಿತಿ ಇದೆ.
ಬಟ್ ಇನ್ನೊಂದು Siddaramaiah Siddaramaiah ನವರ ಬ Siddaramaiah ನವರ ಬಣದಿಂದ ಎಷ್ಟು ಜನ ಆಗ್ತಾರೆ, DK Shivakumar ಬಣದಿಂದ ಎಷ್ಟು ಜನಕ್ಕೆ ಅವಕಾಶ ಕೊಡ್ತೀರಿ, ಖರ್ಗೆ ಅವ್ರ ಬಣದಿಂದ ಎಷ್ಟು ಜನಕ್ಕೆ ಅವಕಾಶ ಸಿಗುತ್ತೆ ಸರ್?
ಸಿ ಇಲ್ಲಿ ಬಂದಿರತಕ್ಕಂಥದ್ದೇನು,
ಇಲ್ಲಿ ಯಾರ ಕೈ ಮೇಲಾಗುತ್ತೆ ಅನ್ನೋದು ನಮ್ಮ ಪ್ರಶ್ನೆ.
ಈಗ ಈಗ ಒಂದು ಇಲ್ಲಿ ನಮ್ಮ ಮಾನ್ಯ Siddaramaiah ನವರ ಬಣ, ಮಾನ್ಯ DK Shivakumar ಬಣ ಅಂತ ಯಾವುದೂ ಇಲ್ಲ.
ಓಕೆ,
ನೂರ ನಲವತ್ತು ಶಾಸಕರು ಕೂಡ ಕೆಪಿಸಿಸಿ ಅಧ್ಯಕ್ಷರು ಬಿಫಾರ್ಮ್ ಕೊಟ್ಟಿದ್ದಾರೆ. ಇಬ್ರು ಒಟ್ಟಾಗಿ, ಮಾನ್ಯ Siddaramaiah ನವರು ಮಾನ್ಯ DK Shivakumar ಒಟ್ಟಾಗಿ ಚುನಾವಣಾ ಪ್ರಚಾರಗಳನ್ನ ಮಾಡಿ ಸಂಘಟನೆ ಮಾಡಿ ಸರ್ಕಾರ ತಂದಿರತಕ್ಕಂಥದ್ದು. ಇಲ್ಲಿ ಬಣಗಳ ಸಾಧ್ಯ ಹಂಗ್ ಬರಕ್ ಸಾಧ್ಯನೇ ಇಲ್ಲ, ಅದರ ಬಣಗಳು ಇಲ್ಲ.
ಹ್ಮ್
ಇಲ್ಲಿ ಯಾರಿಗೇ ಮಂತ್ರಿಗಿರಿ ಕೊಟ್ಟರು ಕೂಡ ಮುಖ್ಯಮಂತ್ರಿಗಳದ್ದು ಪರಮಾಧಿಕಾರ ಇದೆ. ಆದಾಗ್ಯೂ ಕೂಡ ಅವ್ರೇನ್ ಮಾಡ್ತಾರೆ, ಎಲ್ಲರನ್ನೂ ಒಳಗೊಂಡಂತೆ ಚರ್ಚೆ ಸಾರಿ ಚರ್ಚೆ ಮತ್ತು ಸಂವಾದ ಮಾಡಿ ಅವಕಾಶಗಳನ್ನ ಕೊಡ್ತಾರೆ ಅನ್ನೋ ಒಂದು ಭಾವನೆ ಇದೆ. ಅದು ಅವ್ರಿಗೆ ತೀರ್ಮಾನ ಮಾಡಿದ್ರು. ಬಣಕ್ಕೆ ಯಾರ್ದು ಏಲ್ಗೈ ಮೇಲ್ಗೈ ಆ ತರ ಎಲ್ಲ ಇಲ್ಲ, ಅದು ಒಂದು ಊಹಾಪೋಹ ಆಗುತ್ತೆ.
ಹ್ಮ್ ಹ್ಮ್
ಆದ್ರೆ ಒಂದು ಬಿಜೆಪಿಲಿ ಆದ ತರ ನಮ್ಮಲ್ಲಿ ಆಗೋದಿಲ್ಲ. ಬಿಜೆಪಿನಲ್ಲಿ ಪ್ರಥಮ ಬಾರಿಗೆ ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಹದಿಮೂರಿಗೆ ಮೂರು ಜನ ಮುಖ್ಯಮಂತ್ರಿ ಆದ್ರು, ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ್ ಮೂರಕ್ಕೆ ಎರಡು ಜನ ಮುಖ್ಯಮಂತ್ರಿ ಆದ್ರು.
ಹ್ಮ್
ಆರು ತಿಂಗಳ ಕಾಲ ವಿರೋಧ ಪಕ್ಷದ ನಾಯಕನನ್ನ ಇಲ್ಲಿ ಆಯ್ಕೆ ಮಾಡಿರ್ಲಿಲ್ಲ. ನಿಷ್ಕ್ರಿಯ ಆದ್ರೂ ಕೂಡ ನಳಿನ್ ಕುಮಾರ್ ಕಟೀಲ್ ಅವ್ರನ್ನ ವರ್ಷಗಳಗಟ್ಟಲೆ ಅವರು ತೆಗಿಲಿಲ್ಲ. ಈಗಲೂ ಕೂಡ ರಾಜ್ಯಾಧ್ಯಕ್ಷ ಬದಲಾವಣೆ ಮಾಡ್ತಾರ ಅಥವಾ ಮುಂದುವರಿಸ್ತಾರ ಅಂತ ಹೇಳಲಿಕ್ಕೆ ವಿಜಯೇಂದ್ರ ಅವ್ರಿಗೆ ಅವ್ರು ಗ್ರೀನ್ ಸಿಗ್ನಲ್ ಕೊಟ್ಟಿಲ್ಲ. ವಿಜಯೇಂದ್ರ ಅವರು ಆಚೆಗೆ ಬಂದು ಕೆಲಸ ಮಾಡ್ಬೇಕಾ ಇಲ್ಲ ಮನೇಲೆ ಸೇರ್ಬೇಕಾ ಅಂತ ಅವರು ಕೂಡ ಗೊಂದಲದಲ್ಲಿದ್ದಾರೆ.
ಹ್ಮ್
ಸೊ ಬಿಜೆಪಿ ವಿರೋಧ ಪಕ್ಷವಾಗಿಯೂ ಕೂಡ ಅವಾಗ ಅಧಿಕಾರದಲ್ಲಿದ್ದಾಗ್ಲೂ ಕೂಡ ನೋಡಿದ್ರೆ ಅವ್ರ ಕಳಪೆ ಪರ್ಫಾರ್ಮೆನ್ಸ್ ನೋಡಿದಿರಾ.
ಹ್ಮ್
ವಿರೋಧ ಪಕ್ಷದಾಗಿದ್ದಾಗ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ನೋಡ್ಲಿಕ್ಕೂ ಅವ್ರಿಗೆ ಅವಕಾಶ ಆಗ್ತಾ ಇಲ್ಲ. ಅಂದ್ರೆ ಆ ತರ ದುರ್ಬಲ ಆಗಿದೆ ಬಿಜೆಪಿ ಪಕ್ಷ ರಾಜ್ಯದಲ್ಲಿ. ಹಾಗಾಗಿ ಅವ್ರಿಗೆ ಅಭಿವೃದ್ಧಿ ಗೊತ್ತಿಲ್ಲ. ಕರ್ನಾಟಕದಲ್ಲಿ ಇಡೀ ದೇಶದಲ್ಲಿ ನಂಬರ್ ಒನ್ ಇದೆ ತಲಾ ಆದಾಯದಲ್ಲಿ. ನಿಮಗೆ ಜ್ಞಾಪಕದಲ್ಲಿ ತಲಾ ಆದಾಯದಲ್ಲಿ ನಂಬರ್ ಒನ್ ಇದೆ.
ಹೌದು ಹೌದು.
ಅಲ್ಲ ಗೌಡ್ರೆ, ನೀವ್ ಹೇಳೋ ಪ್ರಕಾರ ಹಂಗಾರೆ ಐದು ವರ್ಷ Siddaramaiah ನವರ ಮುಖ್ಯಮಂತ್ರಿ ಆಗಿರ್ತಾರೆ ಅಂತ ಹಾಗಾದ್ರೆ?
ಇದು ಕರ್ನಾಟಕ ಸರ್ಕಾರದ ಹೆಮ್ಮೆ, ಹೆಗ್ಗಳಿಕೆ. ನಮ್ಗೆ ಹೆಮ್ಮೆಯಿಂದ ನಾವು ಹೇಳ್ಕೋಬಹುದು, ನಮ್ಮ ಯೋಜನೆಗಳಿಂದ, ನಮ್ಮ ಸಾಧನೆಯಿಂದ, ನಮ್ಮ ಅಭಿವೃದ್ಧಿಯಿಂದ ಈ ರೀತಿ ಸಾಧ್ಯ ಆಗಿದೆ ಅಂತ.
ಹ್ಮ್
ಇಡೀ ದೇಶದಲ್ಲಿ ನಂಬರ್ ಒನ್ ಇದೆ ನಾವು ಇನ್ವೆಸ್ಟ್ಮೆಂಟ್ ಅಲ್ಲಿ, ಜಾಬ್ ಕ್ರಿಯೇಷನ್ ಅಲ್ಲಿ ನಂಬರ್ ಒನ್ ಇದೆ. ಸೊ ಅದು ನಾವು ಹೆಮ್ಮೆಯಿಂದ ಹೇಳ್ಕೊಬಹುದು. ಕರ್ನಾಟಕ ಇಡೀ ದೇಶಕ್ಕೆ ಮಾದರಿಯಾಗಿದೆ. ಕರ್ನಾಟಕ ಗ್ಯಾರಂಟಿಗಳನ್ನ ಇಡೀ ದೇಶ, ಬಿಜೆಪಿ ಸರ್ಕಾರಗಳು ಎಲ್ಲಾ ಕಡೆ ಅದನ್ನು ನಕಲು ಮಾಡ್ತಾ ಇದ್ದಾವೆ. ಈವನ್ ಮೋದಿ ಅವರೇ ಇಲ್ಲಿ ನಮ್ಮ ಗ್ಯಾರಂಟಿ ಯೋಜನೆ ನೋಡ್ಕೊಂಡು ಮೋದಿ ಕಿ ಗ್ಯಾರಂಟಿ ಅಂತ ಕಾಪಿ ಮಾಡಿದ್ದಾರೆ. ಸೊ ಹಾಗಾಗಿ ನಮ್ಗೊಂದು ಹೆಮ್ಮೆ ಇದೆ. ತುಂಬಾ ಅದ್ಭುತವಾದ ಯೋಜನೆಗಳನ್ನ, ಇಡೀ ಪ್ರಪಂಚ ಮೆಚ್ಚೋ ಯೋಜನೆಗಳನ್ನ ಕರ್ನಾಟಕ ಸರ್ಕಾರ ಕೊಟ್ಟಿದೆ, ಮಾದರಿಯಾಗಿದೆ. ಆಮೇಲೆ ಬಿಜೆಪಿಯವರ ವ್ಯಂಗ್ಯಕ್ಕೆ, ಬಿಜೆಪಿಯವರ ಟೀಕೆಗಳಿಗೆ ನಾವು ತಲೆಕೆಡಿಸ್ಕೋಬೇಕಾದಿಲ್ಲ. ಯಾಕಂದ್ರೆ ಅದನ್ನ ಯಾರು ಕೇಳಿಸ್ಕೋ ಜನನೇ ಕೇಳಿಸ್ಕೊಳ್ಳಲ್ಲ ಅದನ್ನ,
ಹ್ಮ್
ಅಲ್ಲ, ಕಾಂಗ್ರೆಸ್ ಹೆಂಗೆ ಬಿಡಿ ಗೌಡ್ರೆ.
ಯಾಕಂದ್ರೆ ತಿರಸ್ಕಾರ ಮಾಡ್ಬಿಟ್ಟಿದ್ದಾರೆ. ವಿರೋಧ ಪಕ್ಷವಾಗೂ ಇಲ್ಲ, ಅಧಿಕಾರವಾಗೂ ಇಲ್ಲ. ಆಮೇಲೆ ಇನ್ನೂ ಇನ್ನೂ ಹದಿನೈದು ವರ್ಷಗಳ ಕಾಲ ಬಿಜೆಪಿ ರಾಜ್ಯದಲ್ಲಿ ಮತ್ತೆ ಬೆಳೆಯಲ್ಲ, ಅದು ಮತ್ತೆ ಅಧಿಕಾರಕ್ಕೆ ಬರಲ್ಲ.
ಹ್ಮ್ ಹ್ಮ್
ಕಾಂಗ್ರೆಸ್ಸೇ ಅಧಿಕಾರ. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲೂ ಕಾಂಗ್ರೆಸ್ ಇರುತ್ತೆ, ಎರಡ್ ಸಾವಿರದ ಮೂವತ್ತ್ ಮೂರಲ್ಲೂ ಕಾಂಗ್ರೆಸ್ ಇರುತ್ತೆ. ಸೊ ಹಾಗಾಗಿ ನಮ್ಮಲ್ಲಿ ಮುಖ್ಯಮಂತ್ರಿಗಳ ಆಕಾಂಕ್ಷಿಗಳು ಜಾಸ್ತಿ ಆಗ್ತಾರೆ, ಪೈಪೋಟಿ ಇದ್ದೇ ಇರ್ತದೆ, ಸಣ್ಣ ಪುಟ್ಟ ಗೊಂದಲ ಇದ್ದೇ
ಆತ್ಮ ಎಂತ ಎಂತ ಆತ್ಮವಿಶ್ವಾಸ ಅಂತ ತಮ್ಮದು ತಮ್ಮದು ಅಂತ ಆತ್ಮವಿಶ್ವಾಸ. ಅದಕ್ಕೆ
ಅಲ್ಲ
ಇರ್ತದೆ.
ಅದಕ್ಕೆ ಗೋವಿಂದ ಗೋವಿಂದರಾಜ್ ಅವರು ಅದಕ್ಕೆ ಉತ್ತರ ಕೊಡ್ತಾ ಇದ್ದಾರೆ ಸರ್.
ಈ ಬಾರಿ ನಾವು ನೂರ ನಲ್ವತ್ತು ಗೆದ್ದಿದ್ದೀವಿ, ನೆಕ್ಸ್ಟ್ ಟೈಮ್ ನೂರ ಅರವತ್ತು ಗೆಲ್ತೀವಿ.
ಹ್ಮ್
ಮುಂದಿನ ಬಾರಿ ನೂರ ಅರವತ್ ಗೆಲ್ತೀವಿ ನಾವು. ಈ ಬಾರಿ ನೂರ ನಲ್ವತ್ತಿದ್ದೀವಲ್ಲ, ಮುಂದಿನ ಬಾರಿ ಚುನಾವಣೆಯಲ್ಲಿ ನೂರ ಅರವತ್ ಗೆಲ್ತೀವಿ, ಕಾಂಗ್ರೆಸ್ಸೇ ಅಧಿಕಾರಕ್ಕೆ ಬರುತ್ತೆ. ಸೊ ಅವಾಗ ಯಾರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಮತ್ತೆ ಇದು ಇದ್ದೇ ಪೈಪೋಟಿ ಇದ್ದೇ ಇರ್ತದೆ, ಅದ್ರಲ್ಗೇನ್ ಚಿಂತೆ ಇಲ್ಲ ನಮ್ಗೆ.
ಎಸ್ ಗೌಡ್ರೆ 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 ಅದಕ್ಕೆ ಉತ್ತರ ಕೊಡ್ತಾ ಇದ್ದಾರೆ ಬಿಜೆಪಿ ಹೋಗ್ತಾರೆ. ನೀವು ಸರ್ ಇನ್ನೂ ಹದಿನೈದು ವರ್ಷ ನೀವು ಹಂಗೆ ಕೂತ್ಕೋಬೇಕು, ಕಾಯ್ಬೇಕು, ನೀವು ನಿಮ್ಗೆ ಅವಕಾಶ ಸಿಗಲ್ಲ, ಅಷ್ಟು ಕಾನ್ಫಿಡೆಂಟ್ ಅಲ್ಲಿ ಇದ್ದಾರೆ.
ಸರ್, ಅಲ್ಟಿಮೇಟ್ ಜನ ತೀರ್ಪು ಕೊಡುವಂಥದ್ದು.
ಹ್ಮ್
ಈಗ ಆಲ್ರೆಡಿ ನೂರ ಮೂವತ್ತಾರು ಸೀಟ್ ಕೊಟ್ಟು ಈ ರಾಜ್ಯದ ಜನತೆ ಏನು ಅನುಭವಿಸ್ತವ್ರೆ ಅಂತ ಹೇಳ್ಬಿಟ್ಟು ಜನರ ಹತ್ರ ಹೋದರೆ ನಿಮಗೆ ಗೊತ್ತಾಗುತ್ತೆ.
ಹ್ಮ್
ಯಾಕೆಂದರೆ ನಾವು ಹೇಳೋದ್ಕಿಂತ ಹೆಚ್ಚಿನದಾಗಿ ಇವತ್ತು ಜನರು ಏನು ಮಾತಾಡ್ತಾ ಇದ್ದಾರೆ ಈ ಸರ್ಕಾರದ ಬಗ್ಗೆ, ಯಾವ ಮಂತ್ರಿಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ, ಏನು ಸಮಸ್ಯೆ ಆಗ್ತಾ ಇದೆ, ಈ ಬಂದಂಥ ಆದಮೇಲೆ ಎಷ್ಟೆಲ್ಲ ಸಮಸ್ಯೆಗಳು ಉದ್ಭವ ಆಗಿದೆ ಈ ಸರ್ಕಾರದಿಂದ, ಯಾವುದೇ ಒಂದು ರೀತಿಯ ಒಂದು ಪರಿಹಾರಗಳು ಕೊಡ್ತಾ ಇಲ್ಲ ಸರ್. ಸುಮಾರು ಎರಡು ಸಾವಿರ ರೈತ ಹೆಚ್ಚಿನದಾಗಿರ್ತಕ್ಕಂಥ ರೈತರುಗಳು ಆತ್ಮಹತ್ಯೆ ಮಾಡ್ಕೊಂಡ್ರು. ಇಲ್ಲಿವರೆಗೂ ಹೋಗ್ಬಿಟ್ಟು ಒಂದು ಪರಿಹಾರವಾಗಿ ಆ ಸಾಂತ್ವನ ಹೇಳೋಂಥದ್ದಾಗಲಿ ಒಂದು ಪರಿಹಾರ ಕೊಡೋ ಕೆಲಸ ಈ ಸರ್ಕಾರ ಮಾಡಿಲ್ಲ. ಯಾವ ನೈತಿಕತೆಯಿಂದ ಇಟ್ಕೊಂಡು ಇವತ್ತು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾವು ಮತ್ತೆ ಬರ್ತೀವಿ ಅಂತ ಹೇಳೋಂಥ ಎಲ್ಲೋ ಒಂದು ಕಡೆ ಉಂಬುತನ ಇದೆಯಲ್ಲ, ನಮ್ಗೆ ಆಶ್ಚರ್ಯವಾಗ್ತಾ ಇದೆ ಸರ್. ಇವತ್ತೇ ಎಲೆಕ್ಷನ್ ನಡೀಲಿ ಸರ್, ಬರ್ತಕ್ಕಂಥ ಮುಂದಿನ ತಿಂಗಳ ಎಲೆಕ್ಷನ್ ನಡೀಲಿ, ಇವತ್ತು ರಾಜ್ಯದ ಜನತೆಗೆ ಯಾರವನ್ನು ಮತವನ್ನು ಕೊಟ್ಟು ಮತ್ತೆ ಅಧಿಕಾರಕ್ಕೆ ತರೋಂಥ ಕೆಲಸ ಮಾಡುತ್ತೆ ಅಂತ ಹೇಳ್ಬಿಟ್ಟು ಜನ ತೀರ್ಮಾನ ಮಾಡ್ತಾರೆ.
ಹ್ಮ್
ಆ ಆ ನಂಬಿಕೆಯಲ್ಲಿ ನಮ್ಗೆ ವಿಶ್ವಾಸ ಇದೆ. ಇವತ್ತು ಕಾಂಗ್ರೆಸ್ ಬರ್ತಕ್ಕಂಥ ಮುಂದಿನ ಚುನಾವಣೆಗಳಲ್ಲಿ ಧೂಳಿಪಟ ಆಗುತ್ತೆ. ಯಾಕೆಂದರೆ ಇವತ್ತು ಕಾಂಗ್ರೆಸ್ ಅಂದರೆ ಒಂದು ಭ್ರಷ್ಟ ಸರ್ಕಾರ, ಭ್ರಷ್ಟಾಚಾರ. ಯಾಕೆಂದರೆ ಅವರ ಮಾಜಿ ಸ್ಪೀಕರ್ ಅಂತ ರಮೇಶ್ ಕುಮಾರ್ ಹೇಳ್ತಾ ಇದ್ರು, ನಮ್ಮ ನಾಯಕರುಗಳು ನಮ್ಮ ಶಾಸಕರುಗಳೆಲ್ಲ ಮೂರು ಮೂರು ತಲೆಮಾರುಗಳಷ್ಟು ಆಗೊಂಡು ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರದ್ದೇ ರಮೇಶ್ ಕುಮಾರ್ ಎಲ್ಲ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ದು ಇವು ಖಂಡಿತವಾಗ್ಲೂ ಸತ್ಯ.
ಹೌದು.
ಯಾವುದೇ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ಲೂಟಿ ಸರ್ಕಾರ ಆಗ್ತಾ ಇದೆ ಬಿಟ್ಟರೆ ಅಭಿವೃದ್ಧಿ ಸರ್ಕಾರ ಆಗಿಲ್ಲ ಅಂತ ಹೇಳ್ಬಿಟ್ಟು ಇಡೀ ದೇಶದ ಯಾವುದೇ ರಾಜ್ಯಗಳದ ನೀವು ಆಡಳಿತ ಕಾಂಗ್ರೆಸ್ ಆಡಳಿತ ಸ ರಾಜ್ಯಕ್ಕೆ ಹೋದರೆ ಗೊತ್ತಾಗುತ್ತೆ.
ಹ್ಮ್
ಯಾಕೆಂದರೆ ಆಡಳಿತ ಮಾಡಿದಂಥ ರಾಜ್ಯದಲ್ಲಿ ಮತ್ತೆ ಮತ್ತೆ ಅಧಿಕಾರಕ್ಕೆ ಬಂದಿರೋ ಉದಾಹರಣೆನೇ ಸಿಗ್ತಾ ಇಲ್ಲ. ಯಾಕೆಂದರೆ ಇವತ್ತು ಇಪ್ಪತ್ತು ಇಪ್ಪತ್ತೊಂದಕ್ಕಿಂತ ಹೆಚ್ಚಿನದಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ರಾಜ್ಯಗಳಲ್ಲಿ ಅಧಿಕಾರ ಮಾಡ್ತಾ ಇದೆ. ಇಂಥ ವಾತಾವರಣ ಇರಬೇಕಾದ್ರೆ ಕಾಂಗ್ರೆಸ್ ಇವತ್ತು ನಮ್ಮ ಕರ್ನಾಟಕ ಎಲ್ಲ ಒಂದು ಕಡೆ ಜನರು ಇವ್ರಿಗೆ ಎಲ್ಲ ಒಂದು ಕಡೆ ಉತ್ತಮ ಆಡಳಿತ ಕೊಡ್ಬೋದು ಅಂತ ಹೇಳ್ಬಿಟ್ಟು ಒಂದು ಅವಕಾಶ ಕೊಟ್ಟರು. ಇವತ್ತು ಮುಂದಿನ ಯಾವುದೇ ದಿನಗಳಲ್ಲಿ ಎಲೆಕ್ಷನ್ ನಡೆದ್ರೆ ಮತ್ತೆ ಭಾರತೀಯ ಜನತಾ ಪಾರ್ಟಿಗೆ ನೂರೈವತ್ತೈದಕ್ಕಿಂತ ಹೆಚ್ಚಿನದಾಗಿ ಸೀಟ್ಗಳು ಬರೋದ್ರಲ್ಲಿ ಯಾವುದೇ ಒಂದು ಸಂದೇಹ ಇಲ್ಲ ಸರ್. ಆ ಒಂದು ವಿಶ್ವಾಸದಿಂದ ಮತ್ತೆ ನಾವು ಸಂಘಟನೆ ಕಡೆ, ಪಕ್ಷದ ಒಂದು ಸಂಘಟನೆಯಾಗಿ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಎಲ್ಲ ನಾಯಕರುಗಳ ಜೊತೆಗೂಡಿ ಇವತ್ತು ಆಲ್ರೆಡಿ ಇಡೀ ರಾಜ್ಯದಲ್ಲಿ ಕೆಲಸಗಳು ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಇವರು ಎಲ್ಲ ಒಂದು ಕಡೆ ಇವತ್ತು ಸಮರ್ಥನೆಗೋಸ್ಕರ ಇವತ್ತು ಈ ರೀತಿಯ ಒಂದು ಹೇಳಿಕೆಗಳನ್ನ ಕೊಡ್ಬೋದು ಬಿಟ್ಟರೆ ಅಲ್ಲಿ ಅಧಿಕೃತವಾಗಿ ಇರ್ತಕ್ಕಂಥ ವಿಚಾರನೇ ಬೇರೆ.
ಹ್ಮ್
ಇವತ್ತು ಕಾಂಗ್ರೆಸ್ನವ್ರು ಏನಂದ್ರೆ ಸುಳ್ಳೇಳಿ ಅಧಿಕಾರಕ್ಕೆ ಬಂದ್ರಲ್ಲ, ಇವತ್ತು ಆಡಳಿತನೂ ಕೂಡ ಸುಳ್ಳೇಳಿ ಮಾಡ್ತಾ ಇದ್ದಾರೆ. ಇದು ಬ ಇವ್ರು ಹೇಳೋದೇನು ಅಂದರೆ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಈಗಲೂ ಸುಳ್ಳು ಹೇಳೋ ಸ್ಟಾರ್ಟ್ ಮಾಡ್ಬೋದು, ನಾವು ಮುಂದಕ್ಕೆ ನಾವೇ ಬರ್ತೀವಿ.
ಹ್ಮ್
ಯಾಕೆಂದ್ರೆ ಇವ್ರು ಏನು ಮಾಡಿರತಕ್ಕಂಥ ಅಭಿವೃದ್ಧಿ ಕೆಲಸಗಳು ಜನರಿಗೆಲ್ಲ ಹೋಗ್ಬಿಟ್ಟು ತಲುಪ್ಬಿಟ್ಟು ಇವತ್ತು ಮತ್ತೆ ಅಧಿಕಾರಕ್ಕೆ ಇದೇ ಸರ್ಕಾರ ಕೊಡಬೇಕು ಅಂತ ಏನು ಚಿಂತನೆಯಲ್ಲಿ ರಾಜ್ಯದ ಜನತೆ ಇಲ್ಲ. ಇದು ಕಾಂಗ್ರೆಸ್ನವ್ರು ಅರ್ಥ ಮಾಡ್ಕೊಬೇಕು.
Yes sir.
ಜನದ ಸಮಸ್ಯೆಗಳನ್ನ ಪರಿಹಾರ ಮಾಡಿ ಜನರಿಗೆ ಸ್ಪಂದಿಸ್ತಾರೆ, ಖಂಡಿತವಾಗ್ಲೂ ಮತ್ತೆ ಅವಕಾಶ ಕೊಡೋದು ಕೊಟ್ಟೇ ಕೊಡ್ತಾರೆ. ಆದರೆ ಈ ಸರ್ಕಾರ ಮಾಡಿಲ್ಲ, ಖಂಡಿತವಾಗ್ಲೂ ಈ ಸರ್ಕಾರಕ್ಕೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಚಿಮಾರಿ ಆಗ್ತಾರೆ. ಖಂಡಿತವಾಗ್ಲೂ ಇವರು ಏನೋ ಐವತ್ತು ಸೀಟ್ಗಿಂತ ಮೇಲೆ ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಎಸ್.